ಬನ್ಯೋ ಮಂಟೇದ ಒಡೆಯ ಬನ್ಯೋ ಅಯ್ಯ ಪದವ ನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಧರ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ನಿ.
ಹೇಳ್ತೀನಿ ಬಿಡಿ. ನಮ್ಮ ದಿವಂಗತ ಚಿಕ್ಕಮಾದು ಸಾಹೇಬ್ರ ಸುಪುತ್ರಿಯವರಾದಂತ ರಂಜಿತಾ ಚಿಕ್ಕಮಾದು ಅವರು ಬಂದಿದ್ದಾರೆ ಸಿಂಗರಮಾರನಹಳ್ಳಿ ಗ್ರಾಮಕ್ಕೆ. ಅವ್ರಿಗೂ ಸಹ ಈ ಸಂದರ್ಭದಲ್ಲಿ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನದ ಉದ್ಘಾಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥ ಈ ಸಂದರ್ಭದಲ್ಲಿ ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯರೇ, ನಮ್ಮ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರುಗಳು, ಗ್ರಾಮದ ಯಜಮಾನರುಗಳು, ಮುಖಂಡರುಗಳು ಎಲ್ಲರೂ ಸಹ ಇದ್ದೀರಿ. ಶ್ರೀ ಸಿದ್ದಪ್ಪಾಜಿ ದೇವಸ್ಥಾನವನ್ನ ನಿರ್ಮಾಣ ನಡೀತಾ ನಿರ್ಮಾಣ ಕಾರ್ಯ ಅರ್ಧಂಬರ್ಧ ಆಗಿತ್ತು ನಾನು ಬಂದಾಗ, ಇನ್ನು ಲಿಂಟಲ್ ಲೆವೆಲ್ ಏನೋ ಇತ್ತು ಅಂತ ಕಾಣಿಸುತ್ತೆ. ಅವತ್ತು ನಾನು ಯಾವ ಡೈರಿ ಕಾರ್ಯಕ್ರಮಕ್ಕೆ ಬಂದಿದ್ದು, ಡೈರಿ ಕಾರ್ಯಕ್ರಮಕ್ಕೆ ಬಂದಂತ ಸಂದರ್ಭದಲ್ಲಿ ಗ್ರಾಮದ ಎಲ್ಲ ಯಜಮಾನರುಗಳು, ಮುಖಂಡರುಗಳು ಕರ್ಕೊಂಡ್ಬಂದು ತೋರ್ಸಿದ್ರು. ಅವತ್ತು ನಾನು ಹೇಳಿದ್ದೆ, ಅದೇ ರೀತಿ ನಾನು ಸಹ ಇವತ್ತು ಆ ದೇವರ ಸೇವೆಯನ್ನ ಮಾಡ್ಲಿಕ್ಕೆ ಅವಕಾಶವನ್ನ ಮಾಡಿಕೊಟ್ಟಿದ್ದೀರಿ. ಸಿಂಗಮಾರಹಳ್ಳಿ ಗ್ರಾಮದಲ್ಲಿ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳು ಬಾಕಿ ಉಳಿದಿದ್ದಾವೆ. ಕೆರೆ ತುಂಬಿಸ ಅದ್ ಹತ್ತು ಲಕ್ಷ ಆಯ್ತು, ಇಪ್ಪತ್ತು ಲಕ್ಷ ಆಯ್ತು, ನಾವೆಲ್ಲ ರೆಡಿ ಮಾಡಿಸಿದೀನಿ, ಎಸ್ಟಿಮೇಷನ್ ರೆಡಿ ಮಾಡಿಸಿ ಇಟ್ಟಿದ್ದೀನಿ, ನಾನು ಮಾಡಿಸ್ಕೊಡ್ತೀನಿ, ಧೈರ್ಯವಾಗಿರಿ. ಓಕೆ, ಒಳ್ಳೇದಾಗ್ಲಿ.